ನಮ್ಮ ಸವಾಲಿ ತರಿಸ್ರೆ ಮಜ್ಜಿಗೆಯನ್ನು ಕುಡಿಯೇಬಾರದು ಶ್ರೀ ಶಿವಶಂಕರ

ನೀರದಾಗಿರ್ಬಾರ್ದು ಚಟ್ನಾಚಾರದಾಗಿದ್ದೇನೆ ಮೊದಲಿಂದ ರೇನ್ ಜೀವನ ಚಿಕ್ಕ ಮನೆ ಅವ್ರು ಬರ್ಬೇಡ ಬಸ್ನಿ ಚೇಂಜ್ ಮಾಡ್ಬಿಡ್ತಾನೆ ಮಾಸ್ತರ ಚೇಂಜ್ ಮುಂದೆ ಹಿಂದೆ ಸರಿ ಇವತ್ತು ಬಾಯಿ ಬಿಡಿಸಿದ್ರೆ ಸಿಟ್ಟಿಗೆ ಹೇಳ್ತಾನೆ ಏನಿಲ್ಲ ಮಾಸ್ತಾರೆ ನನ್ನ ಉದ್ದೇಶ ನಿನ್ನ ಬಾಯಿ ಬಿಡ್ತದಿ ಕರಡಿ ರಮೇಶ್ ಸುದ್ದಿ ಇವತ್ತು ಯಾಕೆ ಕೇಳಿ ಹೇಳ್ತಾನೆ ಉತ್ತರ ಆ ಗುರುಗಳು ಸುದ್ದಿಟ್ಟದ ನನಗೆ ಬಹಳ ಸುಖ ಆಗ್ತದೆ ಯಾಕಂದ್ರೆ ನನಗೆ ವಿದ್ಯೆ ಕಲಿಸಿ ಅವ್ರು ಇವತ್ತು ಹುಣ್ಣೆ ಇಲ್ಲ ನಮ್ಮನ್ನೆಲ್ಲಾರು ಬಿಟ್ಟು ಅಗಲಿಯಾರವ್ರು ಅವ್ರು ಸುತ್ತಿಟ್ಟ ನನ್ನ ಮನಸ್ಸಿನೊಳಗೆ ಅವರಿಗೆ ಜನ ಕೊಡ್ತಾನೆ ಏನೇ ಆದ್ರೆ ತಿನ್ನ ಇಲ್ಲ ಅಥವಾ ಹುಲ್ಲಿ ಕಟ್ಟಿ ಸಿದ್ದಾನೆ ಇವತ್ತು ಬೇಕಂತ ನಮ್ಮ ತಾರ ಪೂಜಾರಿ ಇರಲ್ಲ ಗುರುಗಳು ಇವತ್ತು ಬೇಕಂತ ಹಿಂದೆ ಹಿಂದಿಟ್ಕೊಂಡು ನೆನೆ ತಗೋಬೇಕು ಅಷ್ಟೇ ಅಷ್ಟೇ ಪಾಪ ವೈಕ್ತಿ ಕಿಕ್ಕಿ ಬಟ್ಸಿನ ಅನ್ನಕತ್ತೋ ಹಾ ಹಾ ಸರಿ ಗುರುಗಳೇ ನಮ್ಮ ತಾರಾಳ ಗುರುಗಳ ಮುಂದೆ ಹಾಡುವಂತ ನಮ್ಮ ನಮ್ಮ ಸಾಗ್ಯ ನಮದೇ ಏನ್ ಹಾಡಾಕತ್ತೆ ಮಾಸ್ತಾರ ಅಂದ್ರೆ

ನೀನ ಗಂಡ ಸಾಗಿ ಖಂಡಸಿನ ಮಗ ಆಗಿ ನಿಮ್ಮ ಕುಸ್ತಿ ಹಿಡುತ್ತಿತ್ತು ಗಂಡ ಮಗನ ನಮ್ಮ ತಂಗಿ ಏನ್ ಮನೆ ಅಂತ ಜಗಳ ಬರ್ಬೇಕಿತ್ತು ಬರ್ತಾರ ನೀವ್ ರಾಕ್ಷಸಿನ ಬರ್ತೀವಿ ಅಲ್ಲಿ ರಾಕ್ಷಸ ನನ್ನ ನಮ್ಮ ಬದುನ ಮಸರೆ ನನ್ನ ಚಾಲಿ ಕೇಳೆ ನಮ್ ಹುಡುಗರು ಖ್ಯಾಕಿ ಕೇಳೆ ಅದನ್ನ ಕಾಯಾಕ್ತಾರೆ ಸದ್ಯಾರೋದ ಹಾಡ್ತಾರ ನಮ್ಮ ಹುಡುಗೋಧ ಭೀಮ್ ಅಂತ ನಿಲ್ಗೆ ಬಾಮಗನ ಎತ್ತು ಬಾಮಗನ இவ்வளவு எரூ காலு சேலு எது காலு கச்சா பச்சா கச்சா பச்சா புழுது நான் விடுத்தீங்க इहा त kuni त ಮಾಡಿ ಮಾಸ್ತರಿಲ್ಲ ಎಲ್ಲಾ ಬಂದಿ ಮಾಸ್ತಾರೆ ಆದ್ರೆ ಬೆಟ್ಟಕ್ ಮಾಡ್ಕೊಡ್ಬೇಡ ಚಿಕ್ಕ ಮನೆ ಹೆಂಗೆ ಎಲ್ಲಾ ಬಸ್ ಮಾಸ್ತಾರೆ ನಾವು ಹೇಳ್ಕೊ ಅವಶ್ಯ

Thank <laughs> you.